ನಡಿಯಪ್ಪ. ಬಂದಿರುತ್ತೆ, ಅದನ್ನ ಮಾಡ್ತಾ ಇದೀವಿ.
ಇದು ಸಾರ್ವಜನಿಕರ ಕೆಲಸನಾ?
ನೀವು ನಿಲ್ಸಿದ್ರೆ ನೀವು ನಿಲ್ಸಿರಿ, ತಪ್ಪೇನೈತೆ ನೋಡ್ರಿ.
ನೋಡಿ, ನಾವು ಕೊಟ್ಟಿರೋದು ಆಗಲ್ಲ.
ಒಂದ್ ನಾವ್ ಹೇಳೋದು ಕೇಳ್ರಿ ಒಂದ್ ನಿಮಿಷ, ನಾವ್ ಹೇಳೋದು ಕೇಳ್ರಿ ಒಂದ್ ನಿಮಿಷ, ನೀವ್ ಹೇಳಿದ್ದೆ ಕೇಳ್ತೀರಾ?
ಊರಲ್ಲಿ ಬಂದು ಹಾಕೋದಕ್ಕೆ ನೀವು ನೀವ್ ಹೇಳೋದ್ ಕೇಳಿದ ಆಗಿದೆ ಇಷ್ಟೊತ್ತು. ನಾವು ಏನಾದ್ರೆ ನೀವು ಸಾರ್ವಜನಿಕರ ಕೆಲಸ.
ನಾವೇನಿಗೆ
ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರಾಜು ಅವರ ಹೇಳಿಕೆ ಎಡವಟ್ಟಿನಿಂದಾಗಿ ಇದೀಗ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸುಣಘಟ್ಟ ಗ್ರಾಮಸ್ಥರ ನಿದ್ದೆ ಕೆಡಿಸಿದೆ. ದೇವನಹಳ್ಳಿ ತಾಲೂಕಿನ ಸುಣಘಟ್ಟ ಗ್ರಾಮದ ಹಂಚಿನಲ್ಲಿ ಕೆಐಎಡಿಬಿ ಪ್ರದೇಶ ಇರುವುದರಿಂದ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಧೀರಜ್ ಮುನಿರಾಜು ದೊಡ್ಡಬಳ್ಳಾಪುರದಲ್ಲಿ ನೀಡಿದ ಪತ್ರಿಕಾ ಹೇಳಿಕೆಯಲ್ಲಿ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕೋಳೂರು ಗ್ರಾಮದಲ್ಲಿ ಸುಮಾರು 5.5 ಎಕರೆ ಹೊಸ ವಿಲೇವಾರಿಗೆ ಸಂಬಂಧಿಸಿದಂತೆ ಸಣ್ಣ ಹಳ್ಳಿಗೆ ತೊಂದರೆ ಆಗಬಾರದು ಎಂಬ ಉದ್ದೇಶದಿಂದ ಸುಣಘಟ್ಟ ಗ್ರಾಮದ ಹಂಚಿನಲ್ಲಿ ಕೆಐಎಡಿಬಿ ಪ್ರದೇಶದ 5.5 ಎಕರೆ ಪ್ರದೇಶದಲ್ಲಿ ಅವೈಜ್ಞಾನಿಕ ತ್ಯಾಜ್ಯ ಘಟಕ ಸ್ಥಾಪನೆ ಮಾಡಲು ಹೊರಟಿದ್ದಾರೆ ಎಂಬ ಆರೋಪದಡಿ ಸುಣಘಟ್ಟ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಕಿರಣ್ ಸ್ವಾಮಿ ಮಾಡಿದ್ರು ಹೋಗ್ಲಿ, ಇನ್ಫಾರ್ಮ್ ಮಾಡಿದ್ರೆ ಓದ್ತಾ ಇರ್ಬೇಕು, ಇಲ್ಲಿ ನಿಂತ್ಕೊಂಡಂಗಿಲ್ಲ ನೀವು.
ನಮ್ಮ ಶಾಸಕರಿಗೆ, ಮೊನ್ನೆ ಸಚಿವರಿಗೆ ಕೊಟ್ಟಿದೀವಿ, ಅವರು ಇವತ್ತು
ನೀವು ಹೋಗಿ.
ಮಾಡಿದ್ರೆ ನಾವೆಲ್ಲ ಹೋರಾಟ ಮಾಡ್ತೀವಿ.
ಯಾರು ಬಂದ್ರು ಪಬ್ಲಿಕ್ ಇರೋದು
ಮೇಡಮ್ ಒಂದ್ ನಿಮಿಷ,
ಮನೆ ನೋಡಿ,
ಹೌದು, ಪಬ್ಲಿಕ್
ಒಂದ್ ನಿಮಿಷ,
ಅಲ್ಲಿ ಮನೆ ಇದೆ.
ಇರೋದೇನೆ.
ಒಂದ್ ನಿಮಿಷ ಸರ್, ಮನೆ ಇದೆ 100 ಮೀಟರ್.
ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ, ನೀವ್ ಹೇಳಿದ್ದೆ ಕೇಳಿದೀವಿ, ಒಂದ್ ನಿಮಿಷ.
ಎಷ್ಟೈತೆ ಜನ ಅವರೇ, ಮಕ್ಳವ್ರೆ, ಎಷ್ಟು ಜನ ಅವ್ರೆ, ಅವ್ರ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರ್ಬೇಕು ಹೇಳ್ರಿ? ನೀವು ಇಷ್ಟ ಬಂದ ಮಾಡಕ್ ಬಂದ್ರೆ.
ಕಸ ವಿಲೇವಾರಿ ಘಟಕವನ್ನ ಸ್ಥಾಪನೆ ಮಾಡಲು ಜನವಸತಿ ಪ್ರದೇಶವಾಗಿರುವ ಸುಣಘಟ್ಟ ಗ್ರಾಮಕ್ಕೆ ಸೇರಿರುವ ಪ್ರದೇಶವನ್ನು ಗುರುತಿಸಿದ್ದು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಎಸ್ಡಿಎ ಅಧಿಕಾರಿ ಹಾಗೂ ಆರ್ಐ ಭೇಟಿ ನೀಡಿ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಜೆಸಿಬಿಯಲ್ಲಿ ಕೆಲಸ ಪ್ರಾರಂಭಿಸಿದ್ದನ್ನ ಗಮನಿಸಿದ ಗ್ರಾಮಸ್ಥರು ತಡೆ ಹಿಡಿದು ಅಲ್ಲಿ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಮಾಡಲು ಬಿಡುವುದಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿ ಬಂದಿದ್ದ ಅಧಿಕಾರಿಗಳನ್ನ ವಾಪಸ್ ಕಳುಹಿಸಿದ ಪ್ರಸಂಗ ನಡೆಯಿತು. ಕೆಲಕಾಲ ಅಧಿಕಾರಿ ಮತ್ತು ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಕಾರ್ಮಿಕ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಕೃಷ್ಣಮೂರ್ತಿ ಮಾತನಾಡಿದರು.
ಈ ಮಾನ್ಯ ಶಾಸಕರು ದೊಡ್ಡಬಳ್ಳಾಪುರ ತಾಲೂಕಿನ ಧೀರಜ್ ಮುನಿರಾಜು ಅವರು ದೊಡ್ಡಬಳ್ಳಾಪುರ ತಾಲೂಕು ಕೋಳೂರಲ್ಲಾಗಿರುವಂತ ಕಸ ವಿಲೇವಾರಿ ಘಟಕನ ದೊಡ್ಡಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಆಗಿದೆ. ದೊಡ್ಡಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಹೊರತುಪಡಿಸಿ ದೊಡ್ಡಬಳ್ಳಾಪುರ ಬಿಟ್ಟು ದೇವನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಅವ್ರು ಕಸ ತುಂಬ್ತಿದ್ದಾರೆ. ಇಲ್ಲಿ ಬಂದು 100 ಮೀಟರ್ ಇಲ್ಲ, ನಮ್ಮ ಹಳ್ಳಿ ಬಂದ್ಬಿಟ್ಟು 100 ಮೀಟರ್ ಇಲ್ಲ, ಮನೆ ಅಕ್ಕಪಕ್ಕ ಇದೆ. ಮನೆ ಅಕ್ಕಪಕ್ಕ ಬಂದ್ಬಿಟ್ಟು ಇಲ್ಲಿ ಪಾಪ್ಯುಲೇಷನ್ ಇದೆ, ನಮ್ಮೂರಲ್ಲಿ ಹುಡುಗರು ಮಕ್ಕಳಿದ್ದಾರೆ, ತುಂಬಾ ಹೆಚ್ಚು ಜನರಿದ್ದಾರೆ. ಆ ಜನರ ಆರೋಗ್ಯನ ಕೆಡಿಸೋದಕ್ಕೆ ಇವರು ಒಂದು ಶಾಸಕರಾಗಿ ಜನನ ಕಾಪಾಡ್ಬೇಕು ಆರೋಗ್ಯನ. ಇವರು ಆ ಕಾನ್ಸ್ಟಿಟ್ಯೂನ್ಸಿ ಚೆನ್ನಾಗಿರ್ಲಿ, ನಮ್ಮ ದೇವನಹಳ್ಳಿ ಕಾನ್ಸ್ಟಿಟ್ಯೂನ್ಸಿ ಹಾಳಾಗೋಗ್ಲಿ ಅಂತ ನಮ್ಮ ಏರಿಯಾದಲ್ಲಿ ಬಂದು ಕಸ ವಿಲೇವಾರಿ ಘಟಕನ ಮಾಡ್ತಿದ್ದಾರೆ.
ಗ್ರಾಮಸ್ಥ ರೈತ ನಂಜುಂಡಮೂರ್ತಿ ಮಾತನಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
70 ಲಕ್ಷ ಕೊಡ್ತೀನಿ ಇವಾಗ ನಾನು. ನಾನು ಒಬ್ಬ ಮೇಲೆ ಸಂಬಳ ಇರ್ತೀನಿ, 70 ಲಕ್ಷ ತಗೊಂಡು ಹೋಗ್ತಾ ಇಲ್ಲ ಅವನು. ಅದು ಅವನು ವಂಶಕ್ಕೆ ಉಳ್ಳಾಕ ಅದು ಹಾಳು ಮಾಡ್ಯ.
ಎಲ್ಲಾನು 3-4 ಲಕ್ಷ ಕಾಸಾಗೋದು ಅದನ್ನ ತಲೆ ಮಕ್ಕಳ.
ಬಿಡೋದ ಸರ್ ನಾವು ಜಮೀನು ಮಾತ್ರ. ಇಲ್ಲೇ ಕಸ ಹಾಕಕ್ಕೆ ಫ್ಯಾಕ್ಟ್ರಿ ಮಾಡಲಿ, ಕೂಲಿಗೆ ಬರ್ತೀರಿ, ಕಸ ಪಸ ಹೊಡ್ಕೊತೀರಿ, ಏನು ಮಾಡ್ತೀರಿ, ಕೊಟ್ಬಿಟ್ಟಿದ್ದೀರಿ ಅವಾಗ ಆಲ್ರೆಡಿ.
ನಿಮ್ಮ ಹೆಸರು?
ಹಾಂ, ನಮ್ಮದ ನಂಜುಮೂರ್ತಿ.
ಹೆಸರು?
Haider Sab, E news TV, Devanahalli.
ನಡಿಯಪ್ಪ.
ಬಂದಿರುತ್ತೆ, ಅದನ್ನ ಮಾಡ್ತಾ ಇದೀವಿ.
ಇದು ಸಾರ್ವಜನಿಕರ ಕೆಲಸನಾ?
ನೀವು ನಿಲ್ಸಿದ್ರೆ ನೀವು ನಿಲ್ಸಿರಿ, ತಪ್ಪೇನೈತೆ ನೋಡ್ರಿ.
ನೋಡಿ, ನಾವು ಕೊಟ್ಟಿರೋದು ಆಗಲ್ಲ, ಊರಲ್ಲಿ ಬಂದ್ ಹಾಕೋದಕ್ಕೆ ನೀವ್ ಹೇಳೋದ್ ಕೇಳಿದ ಆಗಿದೆ ಇಷ್ಟೊತ್ತು.
ಒಂದ್ ನಾವ್ ಹೇಳೋದು ಕೇಳ್ರಿ ಒಂದ್ ನಿಮಿಷ, ನಾವ್ ಹೇಳೋದು ಕೇಳ್ರಿ ಒಂದ್ ನಿಮಿಷ, ನೀವ್ ಹೇಳಿದ್ದೆ ಕೇಳ್ತೀರ.
ನಾವು ಏನಂದ್ರೆ ನೀವು ಸಾರ್ವಜನಿಕರ ಕೆಲಸ.
ನಾವೇನಿಗೆ?